Karnataka crime ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಕೆಲ ತಿಂಗಳ ಹಿಂದೆ ದಾಖಲಾಗಿದ್ದ ಮನೆಗಳ ಮತ್ತು ವಾಹನ ಕಳ್ಳತನದ ಪ್ರಕರಣವನ್ನು ಬೆನ್ನತ್ತಿದ್ದ ನಮ್ಮ ವಿಶೇಷ ತನಿಖಾ ತಂಡ ಪ್ರಕರಣವನ್ನು ಭೇದಿಸಿ ಅಂತಾರಾಜ್ಯ ಕಳ್ಳರನ್ನು ಬಂಧಿಸಿ ಒಡವೆ ಮತ್ತು 21 ದ್ವಿಚಕ್ರ ಸೇರಿ ಒಟ್ಟು ಸುಮಾರು 14 ಲಕ್ಷ ರೂಪಾಯಿ ಬೆಲೆ ಬಾಳುವ ಮಾಲನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆರವರು ತಿಳಿಸಿದ್ದಾರೆ.
ಕಂಪ್ಲೇಂಟ್ಸ್ ರಿಗಾರ್ಡಿಂಗ್ ವೆಹಿಕಲ್ ಕಳ್ಳತನ ಆಗಿದೆ, ಟೂ ವೀಲರ್ ಕಳ್ಳತನ ಆಗಿದೆ, ಜೊತೆಗೆ ಮನೆಯಲ್ಲಿ ಕೂಡ ಕಳ್ಳತನ ಆಗಿದೆ. ಈ ಥರದ್ದು ಎರಡು ಕೇಸ್ ಇತ್ತು. ಸೊ ನಮ್ಮ ಟೀಮ್, ಇನ್ವೆಸ್ಟಿಗೇಷನ್ ಟೀಮ್ ಈಗ ಟೋಟಲ್ ನಾಲ್ಕು ಜನಗೆ ಅರೆಸ್ಟ್ ಮಾಡ್ಕೊಂಡಿದ್ದಾರೆ ಮತ್ತು ಅವರಿಂದ ರಿಕವರಿ ಕೂಡ ಆಗಿದೆ. ಸೊ ಟೋಟಲ್ ಈಗ ನಾವು ನಾಲ್ಕು ಜನಗೆ ಅರೆಸ್ಟ್ ಮಾಡಿದ್ದೀವಿ. ಸುಮಂತ್, ಮಣಿಕಂಠ, ವೆಂಕಟೇಶ್ ಮತ್ತು ಸುರೇಶ್, ಈ ನಾಲ್ಕು ಜನ ಅವರದು ವಾಸ, ಮೂಲ ವಾಸ ಆಂಧ್ರ ಪ್ರದೇಶ್ ಸತ್ಯಸಾಯಿ ಡಿಸ್ಟಿಕ್ ಇದೆ. ಇವರು ನಮ್ಮಲ್ಲಿ, ಇವರಿಂದ ನಮಗೆ ಅರೌಂಡ್ 20 ವೆಹಿಕಲ್ಸ್, ಟೂ ವೀಲರ್ಸ್, ಬೇರೆ ಬೇರೆ ಥರದ್ದು ಟೂ ವೀಲರ್ಸ್ ನಮಗೆ ರಿಕವರಿ ಆಗಿದೆ. ಸೊ ಇವರು ಆಲ್ ಓವರ್ ಕರ್ನಾಟಕ ಬೇರೆ ಬೇರೆ ಜಾಗೆಯಲ್ಲಿ ವೆಹಿಕಲ್ ಥೆಫ್ಟ್ ಮಾಡಿದ್ದಾರೆ. ಯಶವಂತಪುರ ಸ್ಟೇಷನಲ್ಲಿ, ಯಲಹಂಕ ನ್ಯೂ ಟೌನ್ ಸ್ಟೇಷನ್, ಮದನಾಯಕನಹಳ್ಳಿ, ಕಾಮಾಕ್ಷಿ ಪಾಳ್ಯ, ಬೇರೆ ಕೊಪ್ಪಳ, ಸಿಂಧನೂರು, ಹಿರಿಯೂರು, ಈ ಥರ ಬೇರೆ ಬೇರೆ ಸ್ಟೇಷನ್ಸಲ್ಲಿ ಮತ್ತು ನಮ್ಮ ಬಾಗೇಪಲ್ಲಿ ಸ್ಟೇಷನಲ್ಲಿ ಈ ಥರ ಬೇರೆ ಬೇರೆ ಕಂಪ್ಲೇಂಟ್ಸ್ ಇದೆ ಅವರ ಮೇಲೆ. ಸೊ ಈಗ ಟೋಟಲ್ 20 ವೆಹಿಕಲ್ಸ್ ನಾವು ರಿಕವರಿ ಮಾಡಿದ್ದೀವಿ. ಜೊತೆಗೆ ನಮ್ಮಲ್ಲಿ ಒಂದು ಫರ್ವರಿದು ಮತ್ತು ಒಂದು ಅಕ್ಟೋಬರ್ದು ಒಂದು ಎರಡು ಕಳ್ಳತನ ಕೇಸಸ್ ಪೆಂಡಿಂಗ್ ಇತ್ತು. ಆ ಕಳ್ಳತನ ಕೇಸಸ್ಸಲ್ಲಿ ಕೂಡ ನಮಗೆ ವೆಂಕಟೇಶ್ ಮತ್ತು ಸುರೇಶಿಂದ ಟೋಟಲ್ 55 ಗ್ರಾಮ್ಸ್ದು ಗೋಲ್ಡ್ದು ಜ್ಯುವೆಲ್ರಿ ರಿಕವರಿ.
ಬಾಗೇಪಲ್ಲಿ ಪೊಲೀಸ್ ಠಾಣೆ ಸರಹದ್ದಿಗೆ ಹೊಂದಿಕೊಂಡಿರುವ ಆಂಧ್ರಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಹಿಂದೂಪುರ ತಾಲೂಕಿನ ಕೆ ಮಣಿಕಂಠ, ವೆಂಕಟೇಶ್ ಬಾಬು, ಸುರೇಶ್ ಹಾಗೂ ಪೆನಗೊಂಡ ತಾಲೂಕಿನ ಸುಮಂತ್ ಸೇರಿ ನಾಲ್ವರು ಆರೋಪಿಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ತಿಳಿಸಿದ್ದಾರೆ. ಇನ್ನು ದ್ವಿಚಕ್ರ ವಾಹನ ಹಾಗೂ ಒಂಟಿ ಮನೆ ಟಾರ್ಗೆಟ್ ಮಾಡಿ ಚಿನ್ನಾಭರಣ ಕಳ್ಳತನ ಮಾಡುತ್ತಿದ್ದ ಆಂಧ್ರಪ್ರದೇಶದ ನಾಲ್ವರು ಕಳ್ಳರನ್ನು ಬಂಧಿಸಿರುವ ಬಾಗೇಪಲ್ಲಿ ಪೊಲೀಸರು ಸುಮಾರು 10 ಲಕ್ಷ ರು ಬೆಲೆ ಬಾಳುವ 20 ದ್ವಿಚಕ್ರ ವಾಹನಗಳು ಹಾಗೂ 4 ಲಕ್ಷ ರು ಬೆಲೆ ಬಾಳುವ 58 ಗ್ರಾಂ ಚಿನ್ನದ ಒಡವೆ ವಶಪಡಿಸಿಕೊಳ್ಳಲಾಗಿದೆ ಎಂದರು.
ಬಂಧಿತರಾದ ಆಂಧ್ರಪ್ರದೇಶದ ಸತ್ಯಸಾಯಿ ಜಿಲ್ಲೆ ಹಿಂದೂಪುರ ತಾಲೂಕಿನ ಕೆ ಮಣಿಕಂಠ, ವೆಂಕಟೇಶ್, ಸುರೇಶ್ ಹಾಗೂ ಪೆನಗೊಂಡ ತಾಲೂಕಿನ ಸುಮಂತ್, ಕೆ ಮಣಿಕಂಠ ಹಾಗೂ ಸುಮಂತ್ ದ್ವಿಚಕ್ರ ವಾಹನ ಕಳ್ಳತನ ಪ್ರಕರಣದಲ್ಲಿ ಬಂಧಿತರಾಗಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ Police Inspector Prashanth Varani, Sub Inspector Muniratnam, ಪೇದೆಗಳಾದ ಧನಂಜಯ ಕುಮಾರ್, ಸುರೇಶ್, ಮೋಹನ್ ಕುಮಾರ್, ಸಾಗರ್, ಅನಿಲ್ ಕುಮಾರ್, ನಾಗೇಶ್, ಕೃಷ್ಣಪ್ಪ, ಜಯಣ್ಣ, ಶಂಕರಪ್ಪ, ರಾಜಪ್ಪ, ಜೀಪ್ ಚಾಲಕ ನೂರ್ ಬಾಷಾ, ಸಿಬ್ಬಂದಿ ರವಿಕುಮಾರ್, ಮುರಳೀಕೃಷ್ಣ ಇದ್ದರು. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.